Hi friends, welcome back to Manavi Umesh Kannada vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗನ ಸ್ಕೂಲ್ನಲ್ಲಿ ಅಕ್ಷರಾಭ್ಯಾಸ ಕಾರ್ಯಕ್ರಮನ ಇಟ್ಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ತುಮಕೂರಿನ ರಾಮಕೃಷ್ಣ ವಿವೇಕಾನಂದ ಆಶ್ರಮದಿಂದ ಪೂಜ್ಯ ಸ್ವಾಮಿ ವೀರೇಶಾನಂದ ಸ್ವಾಮೀಜಿಯವ್ರನ್ನ ಕರೆಸಿದ್ರು. ಅವರು ಮಕ್ಕಳಿಗೆ ಇನ್ಸ್ಪೈರ್ ಆಗೋ ಥರ ಸ್ಪೀಚ್ನ ಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರ ರೆಕಾರ್ಡ್ ಮಾಡಿಕೊಂಡು ಆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ಈ ವಿಡಿಯೋನ ಪೂರ್ತಿ ನೋಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ.
ನೀವು ಯಾವ್ದಾದ್ರು ಒಂದು ವಿಷಯವನ್ನ ಪ್ರಸ್ತಾಪ ಮಾಡಬೇಕು. ಬುದ್ಧಿವಂತರಾದ್ರೆ ಅದ್ಭುತವಾಗಿ ಪ್ರಸ್ತಾಪ ಮಾಡಬಲ್ರಿ. ಒಬ್ಬ ಇಂಟೆಲಿಜೆಂಟ್ ಬಾಲಕ ಇದ್ದಂತೆ ಕ್ಲಾಸ್ನಲ್ಲಿ, ಮೋಸ್ಟ್ ಇಂಟೆಲಿಜೆಂಟ್ ಬಾಯ್. ಅವನನ್ನು ಏನಾದ್ರೂ ಮಾಡಿ ಕಟ್ಟಾಕ್ಬೇಕು ಅಂತ ಮೇಷ್ಟ್ರು ಇಷ್ಟಪಟ್ರಂತೆ. ಅರ್ಥ ಆಯ್ತಾ ನಾ ಹೇಳ್ತಿರೋದು? ಕೇಳಿಸ್ಕೋಬೇಕಪ್ಪ, ಕೇಳಿಸ್ಕೊಂಡ್ರೆ you will enjoy. Okay, ಮೇಷ್ಟ್ರು ಕೇಳಿದ್ರಂತೆ, ಏ ಹಸುವಿನ ಬಗ್ಗೆ ಮಾತಾಡೋ ಅಂದ್ರಂತೆ. ಹಸುವಿನ ಬಗ್ಗೆನಾ ಸರ್? ಮಾತಾಡ್ತೀನಿ ಸರ್. ಸರ್, ನಮ್ಮ ಮನೇಲಿ ಒಂದು ಹಸು ಇದೆ ಸರ್, ಮುದ್ದಾದ ಕೊಂಬು ಸರ್, ಹೆಣ್ಮಕ್ಳು ಜಡೆ ತರ ಬಾಲ ಸರ್, ಹುಚ್ಚು ಚೆನ್ನಾಗಿದೆ ಸರ್, ಆ ಹಸು ಕಪ್ಪಗೆ ಇದೆ ಸರ್, ಆದ್ರೆ ಅದರ ಹಾಲು ಬೆಳ್ಳಗೆ ಇದೆ ಸರ್. ಆ ಹಸುನ ಕೊಟ್ಟಿಗೆಯಲ್ಲಿ ಕಟ್ತೀವಿ ಸರ್, ಬೆಳಕಿನ ಮೇಲೆ ಅದನ್ನ ಆಚೆ ಕಟ್ತೀವಿ ಸರ್, ಊರಿನ ದನಗಳ ಜೊತೆ ಅದು ಮೇಯಕ್ಕೆ ಹೋಗುತ್ತೆ ಸರ್ ಅಂತ. ಮೇಷ್ಟ್ರು ಗೊತ್ತಾಗೋಯ್ತು, ಇವನಿಗೆ ಹಸು ಬಗ್ಗೆ ಗೊತ್ತಿದೆ, ಪಟಿಂಗ, ಇವನಿನ್ನ ಹಿಡಿಯಕ್ಕಾಗಲ್ಲ ಅಂತ ಹೇಳಿ ಮೇಷ್ಟ್ರು ಹೇಳಿದ್ರು, ಏಯ್ ಲೈಟ್ ಕಂಬ ಅದ್ರ ಬಗ್ಗೆ ಮಾತಾಡು ಅಂತ. ಮಾತಾಡ್ತೀನಿ ಸರ್, ಅದಕ್ಕೇನಂತೆ ಸರ್, ನಮ್ಮ ಮನೆ ಮುಂದೆ ಒಂದು ಲೈಟ್ ಕಂಬ ಇದೆ ಸರ್, ಅದರಲ್ಲಿ ಒಂದು ಲೈಟ್ ಇದೆ ಸರ್. ನಮ್ಮ ಕಾರ್ಪೊರೇಷನ್ ಅವರ ಅವಿವೇಕದಿಂದ ಕೆಲವು ಸಲ ಬೆಳಕಿದ್ದಾಗಲೂ ಕೂಡ ಆ ಲೈಟ್ ಉರಿಯುತ್ತೆ ಸರ್. ಆಮೇಲೆ ನಿಮ್ಗೆ ಗೊತ್ತಾ ಸರ್, ನಮ್ಮ ಮನೆ ಹಿತ್ತಲಲ್ಲಿ ಒಂದು ಹಸು ಇದೆ, ಆ ಹಸುನ ಇದೇ ಲೈಟ್ ಕಂಬಕ್ಕೆ ಸರ್ ನಾವು ಕಟ್ಟೋದು. ಆ ಹಸು ಇದೆಯಲ್ಲ ಕಪ್ಪಗಿದೆ ಸರ್, ಅದ್ರ ಹಾಲು ಮಾತ್ರ ಬೆಳ್ಳಗಿದೆ ಸರ್. ಮತ್ತೆ ಹಸು ಕಡೆಗೆ ಸ್ವಿಚ್ ಓವರ್ ಆಗ್ಬಿಟ್ಟ. ಮೇಷ್ಟ್ರು ಮತ್ತೆ ಕೋಪ ಬಂತು, ಇವ್ರನ್ನ ಏನಾದ್ರು ಮಾಡಿ ಹಿಡಿದಾಕ್ಬೇಕಲ್ಲ. ಏಯ್ ಆಕಾಶದ ಬಗ್ಗೆ ಮಾತಾಡೋ, ಸಿಂಪಲ್ ಸರ್ ಅಂತ ಮತ್ತೆ ಮಾತಾಡು. ಸರ್, ನಾನು ಹೇಳಿದ್ನಲ್ಲ ಹಸು ಕತೆ, ನಾನು ಹೇಳಿದ್ನಲ್ಲ ಕಂಬದ ಕತೆ, ಈ ಹಸು ಕಂಬ ನಾನು ನೀವು ನಮ್ಮ ಸ್ಕೂಲು ಎಲ್ಲ ಒಂದೇ ಆಕಾಶದ ಕೆಳಗೆ ಸರ್ ಇರೋದು ಅಂತ. ಮಕ್ಕಳೇ, ಬಾಯಿದ್ದವನು ಬರದಲ್ಲೂ ಬದುಕ್ತಾನೆ. ಡಿಬೇಟ್ ಆಗ್ಬೇಕು ಶಾಲೆನಲ್ಲಿ, ರಾಮಾಂಜನೇಯ ತಿಂಗಳಿಗೊಂದು ಡಿಬೇಟ್ ಆಗ್ಬೇಕು, ಚರ್ಚಾ ಸ್ಪರ್ಧೆ ಆಶೆ. ನಿಮ್ಗೆ ಇವತ್ತೇ ನಾನು 24 ವಿಷಯ ಕೊಡ್ತೀನಿ ಬನ್ನಿ. ನಾನು ಸಿದ್ಧಾರ್ಥ ಹೈಸ್ಕೂಲ್ ಕುಣಿಗಲ್ನಲ್ಲಿ ಓದ್ಬೇಕಾದ್ರೆ ಮುನಿಗಂಗಪ್ಪನವರೇ, ನಿಮ್ಮ ಅಣ್ಣಂದ್ರು ಎಲ್ಲ ನಮ್ಮ ಮನೆಗೆ ಬರೋರು. ಗಂಗಾಧರೇಶ್ವರ ಸ್ಟೋರ್ಸ್ ಕಾಫಿ ಪುಡಿ ನಿಮ್ಮ ಅಂಗಡಿಯಲ್ಲೇ ತಗೋತಾ ಇದ್ದಿದ್ದು ನಾವು. ಬಹಳ ಒಳ್ಳೆ ಜನತಾ ಮನೆತನ. ನಮಗೆ ಪ್ರತಿ ಗುರುವಾರ ಚರ್ಚಾ ಸ್ಪರ್ಧೆ, ಶುಕ್ರವಾರ ಸಾಂಸ್ಕೃತಿಕ ಸ್ಪರ್ಧೆ ಇರೋದು. ನನ್ನ ಜೀವನದಲ್ಲಿ ಒಂದು 50 ಡಿಬೇಟ್ಗೆ ಹೋಗಿದ್ದೀನಿ ನಾನು. ಮಕ್ಕಳೇ, ಇದನ್ನೆಲ್ಲ ಯಾಕೆ ಗೊತ್ತಾ ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಿದ್ದು, ಹಂಚ್ಕೊಳ್ತಾ ಇರೋದು? ನಾನು ಮಕ್ಕಿ ಹೇಳಿದ್ ಯಾಕೆ ಗೊತ್ತಾ? ನಾನೀಗ ಡಿಬೇಟ್ಗೆ ಹೋಗಿದ್ದೆ ಅನ್ನೋದು ಯಾಕೆ ಗೊತ್ತಾ ಹೇಳ್ತಾ ಇರೋದು? ಯಾವುದು ನಿಮ್ಮ ವಯಸ್ಸಿನಲ್ಲಿ ನನಗೆ ಸಾಧ್ಯ ಆಯಿತೋ ಅದು ನಿಮಗೂ ಸಾಧ್ಯ ಆಗಲೇಬೇಕು.
ನಿಮಗೂ ಸಾಧ್ಯ ಆಗುತ್ತೆ.
ಪ್ರಯತ್ನ ಅನ್ನೋದು ಬಹಳ ಮುಖ್ಯ. ಯಾವ ಮಗು ಪ್ರಯತ್ನ ಮಾಡ್ತಾ ಬರುತ್ತೋ ಆ ಮಗುಗೆ ಸಕ್ಸಸ್ ಅನ್ನೋದು ಎಂದಿಗೂ ಕೂಡ ಕೈ ತಪ್ಪು ಹೋಗಲ್ಲ. ನೆನಪಿಟ್ಕೊಳ್ಳಿ, there is nothing substitute for hard work. ಕಷ್ಟಪಟ್ಟರೆ ಅದಕ್ಕೆ ಸಬ್ಸ್ಟಿಟ್ಯೂಟ್ ಇನ್ನೊಂದಿಲ್ಲ. ಕಷ್ಟಪಟ್ಟವನಿಗೆ ಎಲ್ಲವೂ ಸಿಗಲೇಬೇಕು. ಇನ್ನು ಕಡೆ 3-4 ನಿಮಿಷದಲ್ಲಿ ನನ್ನ ಮಾತು ಮುಗಿಸ್ತೀನಿ, ಪರವಾಗಿಲ್ವಾ? ಪ್ರಶ್ನೆಗಳಿಗೆ ರೆಡಿಯಾಗಿ ನೀವು ಪ್ರಶ್ನೆ ಕೇಳಬೇಕು. ನೀವೆಲ್ಲ ಕಾಗುಣಿತ ಬರೀತೀರಲ್ವಾ?
ಹೌದು.
ಕಾಪಿ ರೈಟಿಂಗ್ ನೀವು 364 ದಿವಸ ಕಾಪಿ ಬರೀಬೇಕು. 365ನೇ ದಿವಸ ಪರೀಕ್ಷೆಯಲ್ಲಿ ಕಾಪಿ ಹೊಡಿಬಾರ್ದು. ಕಾಪಿ ಬರಿಬೇಕು, ಕಾಪಿ ಹೊಡಿಬಾರ್ದು. ಅರ್ಥ ಆಯ್ತಾ? ಪರೀಕ್ಷೆಯಲ್ಲಿ ಕಾಪಿ, ಮೇಷ್ಟ್ರಿಗೆ ಟೋಪಿ ಆಗ್ಬಾರ್ದು. ಕಾಪಿ ರೈಟಿಂಗ್ ಬರೀಬೇಕಾದ್ರೆ ನೀವು ಮೊದಲನೇ ದಿವಸ ಬರೆದಾಗ ಹೇಗೆ ಬರೆದ್ರಿ? ಸುಮಾರು ಸುಮಾರು. ಎಂಟನೇ ದಿವಸ ಬರೆದಾಗ ಸ್ವಲ್ಪ ಇಂಪ್ರೂವ್ ವರ್ಷ. ನನ್ನ ಮಾತು ನಿಮ್ಗೆ ನಂಬಿಕೆ ಬರ್ತಾ ಇದೆಯಾ?
ಹೌದು.
ಒಂದು 6 ತಿಂಗಳು ನೀವು ಕಾಪಿ ರೈಟಿಂಗ್ ಬರೆದಾಗ ನಿಮ್ಮ ಹ್ಯಾಂಡ್ ರೈಟಿಂಗ್ ಹೇಗಾಯ್ತು?
ಸೂಪರ್.
ಚೆನ್ನಾಗಾಯ್ತಾನೆ? ಈಗ ನಿಮ್ಮನ್ನೇ ಪ್ರಾಮಾಣಿಕವಾಗಿ ಕೇಳ್ತೀನಿ, 6 ತಿಂಗಳು ನೀವು ಕಾಪಿ ರೈಟಿಂಗ್ ಬರ್ದಿದ್ದಕ್ಕೆ ನಿಮ್ಮ ಹ್ಯಾಂಡ್ ರೈಟಿಂಗ್ ಅಷ್ಟು ಇಂಪ್ರೂವ್ ಆಯ್ತು ಅನ್ನೋದು ನೀವು ನಂಬೋದಾದ್ರೆ, ಈ ವಿಚಾರಗಳನ್ನ, ಮೌಲ್ಯಗಳನ್ನ, ಆದರ್ಶಗಳನ್ನ, ಶಿಸ್ತು, ಉತ್ತಮ ಹವ್ಯಾಸ, ಇದನ್ನ ನಾವು ಗೌರವಿಸಿ ಬೆಳೆಸ್ಕೊಂಡಾಗ ನಮ್ಮ ವ್ಯಕ್ತಿತ್ವ ಏನಾಗುತ್ತೆ? ಚೆನ್ನಾಗಾಗ್ಲೇಬೇಕು. ಚೇಂಜ್ ಅಷ್ಟೇ ಅಲ್ಲ ಕಂದ, ಚೇಂಜ್ ಅಂದ್ರೆ ಏನು ಗೊತ್ತಾ? Do you know the difference between progress and change? Have you heard these two terminologies? One is progress. What is progress?
PROGESS, progress. Another word I mentioned, change, CHANGE, right? Do you know the difference between these two words? ಎಷ್ಟು ಬ್ಯೂಟಿಫುಲ್ ಆಗಿದೆ ಗೊತ್ತಾ ಇದು? ಕೇಳಿಸ್ಕೊಳ್ಳಿ. Every progress is a change. ಏನೋ, every progress is a change, but every change is not a progress. ಎಂತೆಂಥ ಶಬ್ದಗಳು ಗೊತ್ತಾ ಇದೆಲ್ಲ? ನಾಳೆ ಡಿಬೇಟ್ ಅಲ್ಲಿ ನೀವು ಮಾತಾಡಿದಾಗ ಇದನ್ನೆಲ್ಲ ಬಳಸಿದ್ರೆ ಹೆಚ್ಚು ಮಾರ್ಕ್ಸ್ ಹಾಕ್ತಾರೆ judges. Every progress is a change, but every change need not be a progress. ಬೆಳವಣಿಗೆ ಅದೊಂದು ಬದಲಾವಣೆ. ಬೆಳವಣಿಗೆ ಎಲ್ಲವೂ ಬದಲಾವಣೆಯೇ ಹೌದು, ಆದರೆ ಎಲ್ಲ ಬದಲಾವಣೆಗಳು ಬೆಳವಣಿಗೆ ಅಲ್ಲ. ಇದು ಅರ್ಥ ಆಗ್ತದೆ. We want a progressive change in your personality. ಈ ಕಡೆ ನೋಡಿ, ನೀವು ಏಣಿ ಹತ್ತಬೇಕು. It is in the ascending order. Got it? Ascending. ಏಣಿ ಹತ್ತಬೇಕಾದ್ರೆ ಹೇಗೆ ಹತ್ತುವುದು? ಎಂತ ಎರಡು ಹೇ ಬಾಳ ಯಾವ ಊರಿನಿಂದ? ಬಿಜಾಪುರ. ಯಾವೂರ? ನಿಮ್ಮ ಸ್ವಂತ ಊರ? ಈಗ ಏಣಿ ಹತ್ತೋದು ಹೆಂಗಪ್ಪ? ಕೆಳಗಡೆಯಿಂದ ಮೇಲಕ್ಕೆ ಹತ್ತೋದು ಅಂತ ಹೇಳ್ತಿದ್ದಾನೆ. ಏಣಿ ಹತ್ತೋದು. ಸೊ ಏಣಿ ಹತ್ತೋದು ಅಂದ್ರೆ ಕೆಳಗಡೆಯಿಂದ ಮೇಲಕ್ಕೆ ಹತ್ತೋದು. ಏಣಿ ಇಳಿಯೋದು ಅಂದ್ರೆ
ಮೇಲಿಂದ ಕೆಳಗೆ ಇಳಿಯೋದು.
ಕೆಳಗೆ. ಆಯ್ತು, ಅಷ್ಟು ಮಟ್ಟಿಗೆ ಪರ್ಫೆಕ್ಟ್ ಆಯ್ತು ಅವನು ಹೇಳಿದ್ದು. ಏಣಿ ಹತ್ತೋದು ಅಂದ್ರೆ ಏನು ಕಂದ ಹೇಳೋದು ನೀವು? ಆಯ್ತು, ಅದು ಉತ್ತರ ಆಗೋಯ್ತು. ಹತ್ಬೇಕಾ? ಓಕೆ, ಕೈಯಲ್ಲಿ ಹಿಡ್ಕೋಬೇಕಂತೆ. ಹಿಡ್ಕೊಳ್ಳಬೇಕಾ? ಬಿದ್ದು ಹೋಗ್ತೀರಿ. ಮಕ್ಕಳ ನೆನ್ಪಿಟ್ಕೊಳ್ಳಿ, ನಿಮಗೆ ಬೆಳ್ಳಿ ಬಂಗಾರದ ಏಣಿ ಕೊಡ್ತೀವಿ, ನೀವು ಮಾಡಿ ಮೇಲೆ ಹತ್ತಬೇಕು. ಯಾವನಾದ್ರೂ ಎರಡೂ ಕೈ ಜೇಬಲ್ಲಿ ಇಟ್ಕೊಂಡು ಏಣಿ ಹತ್ತಿದ್ದು ಜಗತ್ತಿನಲ್ಲಿ ಇತಿಹಾಸದಲ್ಲಿ ಇದೆಯಾ? ನಾನು ಬಿದಿರಿನ ನಿಮಗೆ ಏಣಿ ಕೊಟ್ಟರು ಕೂಡ ಕೈಗಳಲ್ಲಿ ತಾಕತ್ತಿರ್ಬೇಕು, ಕಾಲುಗಳಲ್ಲಿ ತಾಕತ್ತಿರ್ಬೇಕು. ಒಂದು ಕಾಲು ಎತ್ತಿ ಮೇಲಿಟ್ಟು ಆಮೇಲೆ ಹಿಂದಿನ ಹೆಜ್ಜೆಯನ್ನು ಮುಂದಕ್ಕಿಡಬೇಕು. ಮುಂದಿನ ಹೆಜ್ಜೆಯನ್ನು ನಿಮ್ಗೆ ಮುಂದಿನ ಹೆಜ್ಜೆಯಲ್ಲಿ ಕಾನ್ಫಿಡೆನ್ಸ್ ಬಾರದೆ ಹಿಂದಿನ ಹೆಜ್ಜೆಯನ್ನು ಎತ್ತಿ ಮುಂದಕ್ಕೆ ಇಡಕ್ಕಾಗಲ್ಲ. ಹಾಗೆಯೇ ಪ್ರತಿಯೊಂದು ದಿನವೂ ಓದಬೇಕು, ವರ್ಷವೆಲ್ಲ ಓದಬೇಕು. ಅದನ್ನೇ ಇಂಗ್ಲಿಷ್ನಲ್ಲಿ ಕರೆದಿದ್ದು ರೆಗ್ಯುಲಾರಿಟಿ ಅಂಡ್ ಪಂಕ್ಚುಯಾಲಿಟಿ. ಏನೋ regularity and punctuality.
Regularity and punctual.
ಪ್ರತಿ ದಿವಸ ಓದಬೇಕು, ವರ್ಷವೆಲ್ಲ ಓದಬೇಕು. ಕಾಗುಣಿತ ಬರೆದ್ರೆ, ಕಾಪಿ ರೈಟಿಂಗ್ ಬರೆದ್ರೆ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗುತ್ತೆ. ಹಾಗೆ ಗುಡ್ ಪ್ರಾಕ್ಟೀಸಸ್ ಮಾಡ್ತಾ ಹೋದ್ರೆ the very practices in our life will become our habit. The practices of day to day life becomes habit. Habit repetitively done will become our character, and this character will decide our destiny. What is destiny? What we will achieve in future years will be purely, solely decided by character. ಆದ್ದರಿಂದ ನಿಮ್ಮ ವ್ಯಕ್ತಿತ್ವ ಚೆನ್ನಾಗಿಟ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಸೋಷಿಯಲ್ ಮೀಡಿಯಾ, ಮೊಬೈಲ್ ಇಟ್ಕೊಳ್ಳೋದು, ವಾಟ್ಸಪ್ ಇಟ್ಕೊಳ್ಳೋದು, ಫೇಸ್ಬುಕ್ಗೆ ಹೋಗೋದು, ಇನ್ಸ್ಟಾಗ್ರಾಮ್ಗೆ ಹೋಗೋದು, ವಿಪರೀತ ಫೋನ್ಗಳಲ್ಲಿ ಹಾಳಾಗೋದು ಟೈಮು, it is nonsense. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಮೊಬೈಲ್ ನೋಡಿದೆ, ವಾಟ್ಸಪ್ ತುಂಬಾ ನೋಡ್ತಾ ಇದ್ದೆ, ಆದ್ರಿಂದ PUC first rank ಬಂದೆ ಅಂತ ಇವತ್ತಿಗೊಬ್ಬರು ಹೇಳಿಲ್ಲ. ದಯವಿಟ್ಟು ಯೋಚನೆ ಮಾಡಿ ಇದನ್ನ. ಹಾಗಾಗಿ ನಿಮಗೆ ಯಾರು ನಿಜವಾದ ಮಾದರಿ? ತುಮಕೂರಿನಲ್ಲಿ ನಿಜವಾದ ಮಾದರಿಗಳು ನಿಮ್ಗೆ ಎಷ್ಟಿದೆ ಗೊತ್ತಾ? ಎಷ್ಟು ಅದ್ಭುತ ಇದೆ ಗೊತ್ತಾ? ಇವತ್ತಿಗೆ ಸುಮಾರು 35 ವರ್ಷದ ಹಿಂದೆ ಇದೇ ಊರಿನಲ್ಲಿ ಓದಿದಂತಹ ವಿಜಯಲಕ್ಷ್ಮಿ ಬಿದಿರಿ, ಶಂಕರ್ ಬಿದಿರಿ ಅವರು ಇಲ್ಲಿ SP ಇದ್ದಾಗ ಅವ್ರ ಮಗಳು ವಿಜಯಲಕ್ಷ್ಮಿ ಬಿದಿರಿ ವಿದ್ಯಾನಿಕೇತನ್ ಸ್ಕೂಲ್ನಲ್ಲಿ ಓದ್ತಾ ಇದ್ದ ಮಗು. ಆ ಮಗು ಆಲ್ ಇಂಡಿಯಾ ಲೆವೆಲ್ನಲ್ಲಿ IAS first rank ಬಂದು. ತುಮಕೂರಿನಲ್ಲಿ ಅಕ್ಷರಾಭ್ಯಾಸ ಮಾಡಿದ ಹುಡುಗಿ IAS ನಲ್ಲಿ ಫಸ್ಟ್ ರ್ಯಾಂಕ್ ಬಂತು. ನನ್ನ ತುಮಕೂರು ಮಗು. ಮಾಧುರಿ ಕಾಗಿನಲ್ಲಿ ನಿಮ್ ಸ್ಕೂಲಿನ ಮಗು SSLC first rank ಬಂದು ಕರ್ನಾಟಕ ಸ್ಟೇಟ್ಗೆ, PUC ನಲ್ಲಿ ಕೂಡ ರ್ಯಾಂಕ್ ಬಂದ್ಲು, ಇಂಜಿನಿಯರಿಂಗ್ ಮಾಡಿದ್ಲು, ಈಗ ದೊಡ್ಡ ಕಂಪನಿಯಲ್ಲಿ ಇದ್ದಾಳೆ. ಅವ್ರ ತಂದೆ ಇಲ್ಲಿ ಪ್ರೊಫೆಸರ್ ಆಗಿದ್ರು ಮ್ಯಾಥಮೆಟಿಕ್ಸ್ ಸಿದ್ಧಗಂಗಾ ಕಾಲೇಜಿನಲ್ಲಿ. ನಮ್ಮ ಆಶ್ರಮಕ್ಕೆ ಒಬ್ಬ ಹುಡುಗ ಬರ್ತಾ ಇದ್ದ, ಸುಧೀರ್ ಅಂತ. ಅವನು ಇನ್ಸ್ಟ್ರುಮೆಂಟೇಷನ್ ಇಂಜಿನಿಯರಿಂಗ್ ಅಲ್ಲಿ ಫಸ್ಟ್ ರ್ಯಾಂಕ್ ಬಂದ. ನಮ್ಮ ಆಶ್ರಮದಲ್ಲಿ 3 ವರ್ಷ ಒಬ್ಬ ಮಗು ಇದ್ದ, ನಾಗರಾಜ್ ರಾವ್ ಅಂತ ಅವ್ರ ತಂದೆ ಹೆಸರು, ಅವ್ರ ಮೇಷ್ಟ್ರಾಗಿದ್ರು. ಅವನು IAS ನಲ್ಲಿ ಇಂಡಿಯಾಗೆ 12th rank ಬಂದ. ಕೊರಟಗೆರೆಯಿಂದ ಒಂದು ಇದಕ್ಕೆ ಡಿಪ್ಲೊಮಾ ಇದಕ್ಕೆ ಡಿಬೇಟ್ಗೆ ಒಬ್ಬ ಬಾಲಾಜಿ ಅಂತ ಹುಡುಗ ಬರ್ತಾ ಇದ್ದ, ಆರ್ಯವೈಶ್ಯ ಜನಾಂಗದ ಹುಡುಗ, ಶೆಟ್ರು ಹುಡುಗ. ಅವನು 34ನೇ ರ್ಯಾಂಕ್ ಬಂದ.
ತುಮಕೂರಿನ ಅಚೀವರ್ಸ್ ಬಗ್ಗೆ ಮಕ್ಕಳ ನಿಮ್ಗೊಂದು 25 ಜನ ಗೊತ್ತಿರಬೇಕು, 26ನೇವ್ರು ನೀವಾಗಬೇಕು. ನೀವು ಇದರ ಆಸಕ್ತಿ ತಗೋಬೇಕು. ನೀವು ಇದನ್ನೆಲ್ಲ ಗಮನಿಸ್ತಾ ಹೋದ್ರಷ್ಟೇ ನೀವು ಜೀವನದಲ್ಲಿ ಅಚೀವ್ ಮಾಡೋದಕ್ಕೆ ಸಾಧ್ಯ. ಅಯಸ್ಕಾಂತದ ಸಂಪರ್ಕಕ್ಕೆ ಬಂದ ಕಬ್ಬಿಣವು ಅಯಸ್ಕಾಂತವಾಗುತ್ತದೆ. ಹಾಗೆ ಇಂಗ್ಲಿಷ್ನಲ್ಲಿ ಒಂದು ಮಾತಿದೆ, tell me about your friends, tell me about your friends, I shall tell you who you are. ನಿಮ್ಮ ಸ್ನೇಹಿತರು ಯಾರು ಅಂತ ನಮಗೆ ಹೇಳಿ, ನೀವು ಯಾರು ಅಂತ ನಾವು ಹೇಳ್ತೀವಿ. ನಿಮ್ಮ ಸ್ನೇಹಿತರು ಯಾವ ಮಟ್ಟದವರು ಅನ್ನೋದನ್ನು ಆಧರಿಸಿ ನೀವು ಯಾವ ಮಟ್ಟದ ವ್ಯಕ್ತಿ ಅಂತ ಪ್ರಪಂಚ ಡಿಸೈಡ್ ಮಾಡುತ್ತೆ. ಇದೇ ದೃಷ್ಟಿಯಲ್ಲಿ ಇನ್ನೊಂದು ಮಾತಿದೆ, your attitude of today, ಇವತ್ತು ನೀವೇನಾಗಿದ್ದೀರೋ it will decide your altitude of tomorrow. ಇವತ್ತು ನೀವೇನಾಗಿದ್ದೀರೋ ಇದನ್ನು ಆಧರಿಸಿ ನಾಳೆ ನೀವು ಎಷ್ಟು ಎತ್ತರಕ್ಕೆ ಬೆಳೆಯುತ್ತೀರಿ ಅನ್ನೋದು ನಿರ್ಧರಿಸಲ್ಪಡುತ್ತೆ. ಆದ್ದರಿಂದ ಒಂದೊಂದು ನಿಮಿಷವನ್ನು ಕೂಡ ಅರ್ಥಪೂರ್ಣವಾಗಿ ಸಾರ್ಥಕವಾಗಿ ಕಳೀಬೇಕು, ಕಷ್ಟಪಡಬೇಕು. ನಿಮ್ಗೆ ರಾ ಮೆಟೀರಿಯಲ್ ಅಂದ್ರೆ ಗೊತ್ತಿದೆ, ಕಚ್ಚಾ ವಸ್ತು. ಅದನ್ನು ಫಿನಿಶ್ಡ್ ಗೂಡ್ಸ್ ಅಂತ ಮಾಡಬೇಕಾದ್ರೆ ಕೆಮಿಕಲ್ ರಿಯಾಕ್ಷನ್ ಆಗಬೇಕು, ಪ್ರಾಸೆಸ್ ಆಗಬೇಕು, ಆಗ ಅದು ಫಿನಿಶ್ಡ್ ಗೂಡ್ ಆಗುತ್ತೆ. ಹಾಗೆಯೇ ಮನುಷ್ಯನ ಜೀವನ ಅಂತಕ್ಕಂಥದ್ದು ಪ್ರಾರಂಭದಲ್ಲಿ ಒಂದು ರೀತಿ ಇದ್ರೆ ಅವನು ಕಷ್ಟ, ಕಲಿಕೆ, ನಷ್ಟ, ನೋವು, ಕಣ್ಣೀರು, ಸಂತೋಷ ಇದೆಲ್ಲದರ ಮೂಲಕ ಉತ್ತಮ ವ್ಯಕ್ತಿಯಾಗಿ ರೂಪುಗೊಳ್ತಾನೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಒಬ್ಬ ವ್ಯಕ್ತಿಯನ್ನು ಮಹಾತ್ಮನನ್ನಾಗಿ ರೂಪಿಸುವುದರಲ್ಲಿ ಮುಖದ ಮೇಲೆ ಮಂದಹಾಸ ಅರ್ಥಾತ್ ನಗು ಎಷ್ಟು ಮುಖ್ಯವೋ ಅವನ ಕಣ್ಣೀರು ಕೂಡ ಅವನಿಗೆ ಗುರುವಾಗುತ್ತದೆ. ಎಲ್ಲೋ ಒಂದ್ ಕಡೆ ನೀವು ಸೋಲ್ತೀರಿ ಅಂತ ಇಟ್ಕೊಳ್ಳಿ, ಅದು ಜೀವನದ ಸೋಲು ಅಂತ ಅನ್ಕೋಬಾರ್ದು. ಮತ್ತೆ ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡ್ತಾ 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 ಆ ಸನ್ನಿವೇಶದ ಮೇಲೆ ನಾವು ಕಂಟ್ರೋಲ್ ಪಡ್ಕೊಳ್ತೇವೆ. ಇದನ್ನ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಈ ನಿಟ್ಟಿನಲ್ಲಿ ಮಕ್ಕಳೇ ಒಂದು ಟೈಮ್ ಟೇಬಲ್ ಹಾಕೊಂಡು ಓದಬೇಕು. ಸಂಜೆ 6ರಿಂದ 8 ಗಂಟೆವರೆಗೂ ಓದಬೇಕು, 8ರಿಂದ 8:30 ಊಟ ಮಾಡಬೇಕು, 8:30ರಿಂದ 10:30 ಓದಬೇಕು, 10:30 ಮಲ್ಕೋಬೇಕು, 6 ಅವರ್ಸ್ ಮೇಲೆ ನಿದ್ದೆ ಮಾಡಬಾರದು, 4:30ಗೆ ಏಳ್ಬೇಕು, 5 ಗಂಟೆ ಒಳಗೆ ಸ್ನಾನ ಮುಗಿಸ್ಬೇಕು, 5ರಿಂದ 6:30ವರೆಗೂ ಓದ್ಬೇಕು, ಆಮೇಲೆ ಸ್ಕೂಲ್ಗೆ ರೆಡಿಯಾಗಿ ಬರಬೇಕು. ಇದೇ ರೀತಿ ಓದಂತಹ ನಿಮ್ಮ ಶಾಲೆಯಲ್ಲೇ ಓದಿದ ಮಗುಗೆ ನಾನು ಟೈಮ್ ಟೇಬಲ್ ಹಾಕೊಟ್ಟಿದ್ದೆ. ಆ ಮಗು ತಾಯಿ ತೀರ್ಕೊಂಡಿದ್ರು, ತಂದೆ ಇದ್ರು. ಆ ಮಗು SSLC 52% ತಗೊಂಡಿತ್ತು.
ನಿಮ್ ಸ್ಕೂಲ್ ಮಗುನೇ ಅದು. 52% ನಾನು PUC ನಲ್ಲಿ ಟೈಮ್ ಟೇಬಲ್ ಹಾಕೊಟ್ಟೆ. ಫಸ್ಟ್ PUC ನಲ್ಲಿ 76% ತಗೊಂಡ್ಲು, ಸೆಕೆಂಡ್ PUC ನಲ್ಲಿ 84% ತಗೊಂಡ್ಲು. BSc horticulture merit seat ಸಿಕ್ತು. 6 ಸೆಮಿಸ್ಟ್ರು ಆಕೆ ಟಾಪರ್ ಆಗಿ ಬಂದ್ಲು. ನಾರಾಯಣಗೌಡರು ಅಂತ ಹೇಳಿ ನಮ್ಮ GKVK vice chancellor, ನಮ್ಮ ಕುಣಿಗಲ್ ಕಡೆಯವರು ನಾರಾಯಣಗೌಡರು ಸನ್ಮಾನ ಮಾಡಿದ್ರು ಆ ಮಗುನ. ಅವಳು BSc horticulture gold medal ತಗೊಂಡಾಗ ನಮ್ಮ ಬುಗುಡ್ನಳ್ಳಿ ಅವರು ಶಿವಣ್ಣವರು ಅಂತ ವೈಸ್ ಚಾನ್ಸಲರ್ ಇದ್ರು, ಎನ್ ಶಿವಣ್ಣ ಅಂತ ಹೇಳಿ ನನಗೆ ಬಹಳ ಆಪ್ತರು. ಅವ್ರಿಗೆ ನಾನು ಫೋನ್ ಮಾಡಿದೆ, ನೋಡಿ ನಮ್ಮ ಮಗು ಒಬ್ಳು ಬಂದಿದ್ದಾಳೆ, ಅವಳು BSc horticulture first rank ಬಂದಿದ್ದಾಳೆ, MSc ಎಂಟ್ರೆನ್ಸ್ಗೆ CET ನಲ್ಲಿ ಫಸ್ಟ್ ರ್ಯಾಂಕ್ ಬಂದಿದ್ದಾಳೆ. ಅದಕ್ಕೆ ಅವರು ಆ ಮಗು ಕುಡಿಯೋ ಒಂದು ನೀರಿನಿಂದ ಹಿಡಿದು ಪ್ರತಿಯೊಂದು ನಾವು ಸ್ಪಾನ್ಸರ್ ಮಾಡ್ತೇವೆ, ಸ್ಕಾಲರ್ಶಿಪ್ ಕೊಡ್ತೇವೆ, ಆ ಮಗು ಫೀಸ್ ಮನ್ನಾ ಮಾಡ್ತೀವಿ ಅಂತ. ಆ ಮಗು MSc horticulture ಇನ್ನು ರಿಸಲ್ಟ್ ಬರೋಕ್ ಮೊದಲೇ ತಿಂಗಳಿಗೆ 50,000 ರೂಪಾಯಿ ಸ್ಯಾಲರಿ ಪ್ರಕಾರ ಒಂದು ಕಂಪನಿನಲ್ಲಿ ಅಬ್ಸಾರ್ಬ್ ಆಗ್ಬಿಟ್ಲು. SLC ನಲ್ಲಿ 52% ಮಗು MSc horticulture gold medal ಆದ್ಲು. ನೀವೇನಾಗ್ತೀರಿ? ಯೋಚನೆ ಮಾಡಿ. ನಾವು ಈ ವರ್ಷ 52 ತಗೊಂಡ್ಬಿಡ್ತೀವಿ ಗುರುಗಳೇ ಅನ್ಬೇಡಿ, ಯಾಕಂದ್ರೆ ಅವಳು 52 ತಗೊಂಡು ಮೇಲಕ್ಕೆ ಹೋಗಿದ್ಲು. ಅದ್ರಿಂದ ನಾವು ಹಾಗಲ್ಲ. ತಾಯಿ ಇಲ್ಲದ ಮಗು ಅಷ್ಟು ಕಷ್ಟಗಳ ನಡುವೆಯೂ ಕೂಡ ಇಷ್ಟು ಸಾಧಿಸೋದಾದ್ರೆ ನಿಮ್ಮ ಅಪ್ಪ ಅಮ್ಮ ನಿಮಗೆ ಬೆಣ್ಣೆ ತಿನ್ಸಿ, ಬಟರ್ ತಿನ್ಸಿ, ಕ್ರೀಮ್ ಬನ್ ತಿನ್ಸಿ, ತಿನ್ಸ್ಬಾರ್ದೆಲ್ಲ ತಿನ್ಸಿ, ಬೆನ್ನೆಲ್ಲ ಸವರಿ ಕೆನ್ನೆ ಮುದ್ದು ಮಾಡಿ ಹೋದ್ರು ಅಂದ್ರೆ ಹೇಗೆ ಓದ್ಬೋದು? ದಯವಿಟ್ಟು ಯೋಚನೆ ಮಾಡಿಪ್ಪ.